ಅಧ್ಯಾಯ ಐದು. ಉತ್ತಮ ಚರಿತ್ರೆ, ಮಹಾಸರಸ್ವತಿ ಧ್ಯಾನ. ತನ್ನೆಂಟು ಹಸ್ತಗಳಿಂದ ಘಂಟೆ, ಶೂಲ, ಹಲಾಯುಧ, ಶಂಖ, ಮುಸಲಾಯುಧ, ಚಕ್ರ, ಧನುಸ್ಸು, ಬಾಣಗಳನ್ನು ಧರಿಸಿರುವ ಶರದೃತುವಿನ ಚಂದ್ರನಿಗೆ ಸಮಾನವಾದ ಪ್ರಭೆಯುಳ್ಳ ಶ್ರೀ ಗೌರಿಯ ತನುವಿನಿಂದ ಉದ್ಭವಳಾದ ತ್ರಿಲೋಕಗಳಿಗೆ ಆಧಾರಭೂತಳಾದ ಅಪೂರ್ವಳಾದ ಶುಂಭಾದಿ ದೈತ್ಯರನ್ನು ನಾಶ ಮಾಡಿದ ಮಹಾಸರಸ್ವತಿಯನ್ನು ಪ್ರಾರ್ಥಿಸುತ್ತೇನೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ಋಷಿಯು ಹೇಳುತ್ತಾನೆ, ಹಿಂದೆ ಶುಂಭ ನಿಶುಂಭರೆಂಬ ಅಸುರರು ತಮ್ಮ ಮದ ಶಕ್ತಿಗಳ ಮೂಲಕ ಇಂದ್ರನ ಯಜ್ಞಭಾಗವನ್ನು ಕಿತ್ತುಕೊಂಡರು. ಜೊತೆಗೆ ಮೂರು ಲೋಕಗಳ ಆಧಿಪತ್ಯವನ್ನು ಕಸಿದುಕೊಂಡರು. ಅವರು ಸೂರ್ಯ, ಚಂದ್ರ, ಇಂದ್ರ, ಕುಬೇರ ಹಾಗೆಯೇ ಯಮ ವರುಣರ ಅಧಿಕಾರಗಳನ್ನು ತಮ್ಮ ವಶಕ್ಕೆ ಪಡೆದು ಜಗತ್ತನ್ನು ಆಳತೊಡಗಿದರು. ಅವರಿಬ್ಬರೇ ವಾಯುವಿನ ಕರ್ತವ್ಯವನ್ನು, ಅಗ್ನಿಯ ಕರ್ಮವನ್ನು ನಿರ್ವಹಿಸಲು ಶುರು ಮಾಡಿದರು. ದೇವತೆಗಳು ಪೂರ್ಣವಾಗಿ ರಾಜ್ಯವನ್ನು ಕಳೆದುಕೊಂಡರು. ತಮ್ಮದೇ ಸ್ಥಾನಗಳಿಂದ ಹೊರದಬ್ಬಲ್ಪಟ್ಟರು. ಆ ಮಹಾಶಕ್ತಿವಂತರಾದ ರಕ್ಕಸರಿಂದ ಅಧಿಕಾರ ಕಳೆದುಕೊಂಡ ದೇವತೆಗಳು ಅಪರಾಜಿತ ಎಂದೇ ಕರೆಯಲ್ಪಡುವ ಆ ದೇವಿಯನ್ನು ಪ್ರಾರ್ಥಿಸಿದರು. ಆಪತ್ತುಗಳೆದುರಾದಾಗ ಸ್ಮರಿಸಿಕೊಂಡರೆ ನಿಮ್ಮೆಲ್ಲ ದುಃಖಮಾನಗಳನ್ನು ಕ್ಷಣದಲ್ಲೇ ನಿವಾರಿಸುವೆ ಎಂಬ ವರವನ್ನು ಆಕೆ ನಮಗೆ ನೀಡಿದ್ದಾಳೆ. ಹೀಗೆ ಯೋಚಿಸಿದ ದೇವತೆಗಳು ಪರ್ವತರಾಜನಾದ ಹಿಮವಂತನ ಸನಿಹ ತೆರಳಿ ಅಲ್ಲಿ ವಿಷ್ಣು ಮಾಯೆಯಾದ ದೇವಿಯನ್ನು ಸ್ತುತಿಸಲು ಆರಂಭಿಸಿದರು. ದೇವತೆಗಳ ಸ್ತೋತ್ರ ಹೀಗೆ ಸಾಗಿತು. ದೇವಿಗೆ ನಮನ, ಮಹಾದೇವಿಗೆ ನಮನ, ಶಿವೆಗೆ ಅನವರತ ನಮನಗಳು, ಪ್ರಕೃತಿಗೆ ನಮನ, ಭದ್ರೆಗೆ ನಮನ, ದೃಢಮನದಿಂದ ಆಕೆಗೆ ನಮಿಸಿದ್ದೇವೆ. ರುದ್ರರೂಪಿ ದೇವಿಗೆ ನಮನ, ನಿತ್ಯಳು ಗೌರಿಯು ಜಗದ್ದಾತ್ರಿಯೂ ಆದ ಜಗನ್ಮಾತೆಗೆ ನಮನ, ಬೆಳಗುವ ತಿಂಗಳ ರೂಪ ಹೊಂದಿರುವ ಸುಖ ಸ್ವರೂಪಿಣಿಯಾದ ಆ ದೇವಿಗೆ ಸತತ ನಮನ. ಕಲ್ಯಾಣಿಗೆ ನಮಿಸುತ್ತೇವೆ. ಐಶ್ವರ್ಯ ರೂಪಿಣಿ ಸಿದ್ಧಿರೂಪಿಣಿಯಾದ ನಿನಗೆ ಮತ್ತೆ ಮತ್ತೆ ನಮಿಸುತ್ತೇವೆ. ಭೂಪತಿಗಳಿಗೆ ಲಕ್ಷ್ಮಿಯೂ ಆಗಿರುವ ಶರ್ವಾಣಿಯಾದ ನಿನಗೆ ನಮಸ್ಕಾರ. ದುರಿತಗಳಿಂದ ಹೊರತರುವ ದುರ್ಗೆಗೆ, ಬ್ರಹ್ಮಾಂಡ ಜ್ಞಾನದ ಸಾರವನ್ನು ತನ್ನಲ್ಲಿಟ್ಟುಕೊಂಡು ಸರ್ವ ಆಗುಹೋಗುಗಳಿಗೂ ಕಾರಣ ಎಂದು ಖ್ಯಾತಳಾಗಿರುವ ಕೃಷ್ಣವರ್ಣೆ ಧೂಮ್ರವರ್ಣೆಯಾದ ದೇವಿಗೆ ನಮನ.
ಅತಿ ಸೌಮ್ಯಳು, ಅತಿ ಘೋರಳೂ ಆದ ಜಗನ್ಮಾತೆಗೆ ನಮನಗಳು. ಜಗತ್ತಿನ ಆಧಾರವಾಗಿರುವ ದೇವಿಗೆ ನಮನ. ನಮ್ಮ ಕ್ರಿಯೆಯ ಫಲಿತಾಂಶವೇ ಆಗಿರುವವಳಿಗೆ ನಮನ. ಸರ್ವ ಪ್ರಾಣಿಗಳಲ್ಲಿ ಅಂತರ್ಯಾಮಿಯಂತಿದ್ದುಕೊಂಡು ವಿಷ್ಣುಮಾಯೆ ಎಂದು ಕರೆಸಿಕೊಳ್ಳುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸರ್ವ ಪ್ರಾಣಿಗಳ ಚಾಲನಾ ಶಕ್ತಿಯಾಗಿದ್ದುಕೊಂಡು ಚೇತನ ಎಂದು ಕರೆಸಿಕೊಳ್ಳುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಜಗತ್ತಿನೆಲ್ಲ ಜೀವಿಗಳಲ್ಲಿ ಬುದ್ಧಿರೂಪದಲ್ಲಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಬ್ರಹ್ಮಾಂಡದಲ್ಲಿ ಹಸಿವಿನ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಕಲ ಜೀವಿಗಳಲ್ಲಿ ಹಸಿವಿನ ರೂಪದಿಂದ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಕಲ ಜೀವಿಗಳಲ್ಲಿ ನೆರಳಿನಂತೆ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಕಲ ಜೀವಿ ಜೀವ ಜಗತ್ತಿನಲ್ಲಿ ಶಕ್ತಿ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ಬಾಯಾರಿಕೆಯಂತೆ ಪ್ರಕಟವಾಗುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ಕ್ಷಮೆಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ಜಾತಿ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ನಾಚಿಕೆಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ಶಾಂತಿಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ಶ್ರದ್ಧೆಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜ ಜೀವ ಜಗತ್ತಿನಲ್ಲಿ ಕಾಂತಿಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜಗತ್ತಿನಲ್ಲಿ ಲಕ್ಷ್ಮಿಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ.
ಸಮಸ್ತ ಜೀವ ಜಗತ್ತಿನಲ್ಲಿ ವೃತ್ತಿಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ಸ್ಮೃತಿಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ದಯೆಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ತೃಪ್ತಿಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ತ್ಯಾ ತಾಯಿಯ ರೂಪದಲ್ಲಿ ನೆಲೆಸಿರುವ ಆ ಮಹಾತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಸಮಸ್ತ ಜೀವ ಜಗತ್ತಿನಲ್ಲಿ ಭ್ರಮೆಯ ರೂಪದಲ್ಲಿ ನೆಲೆಸಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಇಂದ್ರಿಯಗಳು ಮತ್ತು ಪಂಚಭೂತಗಳ ವ್ಯವಸ್ಥಾಪಕಿಯಾಗಿರುವ ಆ ತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಚೈತನ್ಯ ಸ್ವರೂಪದಿಂದ ಈ ಜಗತ್ತನ್ನು ಆವರಿಸಿಕೊಂಡಿರುವ ಆ ಮಹಾತಾಯಿಗೆ ನಮಿಸುತ್ತೇವೆ, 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 ನಮಿಸುತ್ತಲೇ ಇರುತ್ತೇವೆ. ಅತಿ ಹಿಂದೆ ಬ್ರಹ್ಮಾದಿ ದೇವತೆಗಳು ಯಾವ ದೇವಿಯನ್ನು ಸ್ತುತಿಸಿದ್ದರೋ, ಮಹಿಷಾಸುರನ ವಧೆಯಾದ ಮೇಲೆ ದೇವರಾಜ ಇಂದ್ರನು ಯಾವ ದೇವಿಯ ಸೇವೆಯನ್ನು ಮನಸಾರೆ ಮಾಡುತ್ತಿರುವನೋ, ಶುಂಭ ನಿಶುಂಭರಂತಹ ದುರಹಂಕಾರಿ ರಕ್ಕಸರಿಂದ ಪೀಡಿತರಾಗಿ ಯಾವ ದೇವಿ ದೇವಿಯನ್ನು ನಾವು ಶರಣು ಹೊಕ್ಕಿದ್ದೇವೋ, ಭಕ್ತಿಯಿಂದ ವಿನಮ್ರರಾಗಿ ನಮ್ಮಿಂದ ಪ್ರಾರ್ಥಿತಳಾದ ಯಾವ ದೇವಿಯು ತಕ್ಷಣವೇ ಸಕಲ ವಿಪತ್ತುಗಳ ಬುಡವನ್ನೇ ಕಿತ್ತೆಸೆಯುತ್ತಾಳೋ, ಆ ಮಂಗಳಕರಳಾದ ಈಶ್ವರಿಯು ನಮಗೆ ಒಳಿತನ್ನು ಮಾಡಿ ವಿಪತ್ತುಗಳನ್ನು ನಿವಾರಿಸಲಿ. ಸುಮೇಧನು ಹೇಳಿದನು. ಹೀಗೆ ದೇವತೆಗಳು ಸ್ತುತಿಸುತ್ತಿರುವಾಗ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದಕ್ಕಾಗಿ ಪಾರ್ವತಿಯು ಸ್ಥಳಕ್ಕೆ ಬಂದಳು. ಸುಂದರ ಹುಬ್ಬನ್ನು ಹೊಂದಿದ್ದ ಆಕೆ ಆ ದೇವಿ ಆ ದೇವತೆಗಳನ್ನು ನೋಡಿ, ನೀವು ಯಾರನ್ನು ಕುರಿತು ಪ್ರಾರ್ಥಿಸುತ್ತಿರುವುದು ಎಂದು ಪ್ರಶ್ನಿಸಿದಳು. ಆಗ ಆಕೆಯ ಶರೀರಕೋಶದಿಂದ ಉದ್ಭೂತಳಾದ ಶಿವೆಯು ಹೀಗೆಂದಳು: ಶುಂಭನೆಂಬ ರಾಕ್ಷಸನಿಂದ ದೇವಲೋಕದ ಹೊರದ ದೇವಲೋಕದ ಹೊರದೂಡಲ್ಪಟ್ಟಿರುವ ನಿಶುಂಭನೆದುರು ಸೆಣಸಿ ಸೋತಿರುವ ಈ ದೇವತೆಗಳು ಇಲ್ಲಿ ಸೇರಿ ಸ್ತುತಿಸುತ್ತಿರುವುದು ನನ್ನನ್ನೇ.
ಪಾರ್ವತಿಯ ಶರೀರಕೋಶದಿಂದ ಹೊರಬಂದ ಕಾರಣ ಆ ತಾಯಿ ಕೌಶಿಕಿ ಎಂದು ಜನಪ್ರಿಯಳಾಗಿದ್ದಾಳೆ. ಕೌಶಿಕಿ ಹೊರಬಂದ ನಂತರ ಪಾರ್ವತಿ ಕಪ್ಪು ಬಣ್ಣ ತಾಳಿ ಕಾಳಿಕಾ ಹೆಸರಿನಿಂದ ಪ್ರಸಿದ್ಧಳಾಗಿ ಹಿಮಾಚಲದಲ್ಲಿ ನೆಲೆಸಿದಳು. ಹೀಗೆ ಕೆಲಕಾಲ ಸರಿದಾಗ ಶುಂಭ ನಿಶುಂಭರ ಸೇವಕರಾದ ಚಂಡಮುಂಡರೆಂಬ ಅಸುರರು ಅತ್ಯಂತ ಮನೋಹರವಾಗಿದ್ದ ಅಂಬಿಕೆಯನ್ನು ನೋಡಿದರು. ಕೂಡಲೇ ಶುಂಭನಿದ್ದಲ್ಲಿಗೆ ತೆರಳಿದ ಅವರು, ಮಹಾರಾಜ, ಅತ್ಯಂತ ಸುಂದರಿಯಾದ ಒಬ್ಬ ಸ್ತ್ರೀ ಹಿಮಾಚಲವನ್ನೇ ಬೆಳಗುವಂತೆ ಕಾಣಿಸುತ್ತಿದ್ದಾಳೆ. ಅಂತಹ ಸುರಸುಂದರಾಂಗಿಯನ್ನು ಯಾರೂ ಎಲ್ಲಿಯೂ ನೋಡಿಲ್ಲ. ದೈತ್ಯರಾಜನೇ, ಆ ದೇವಿಯು ಯಾರೆಂದು ತಿಳಿದು ಅವಳನ್ನು ವಶಪಡಿಸಿಕೊಳ್ಳಬೇಕು. ಅತಿ ಸುಂದರವಾದ ಅವಯವಗಳನ್ನು ಹೊಂದಿ ಸ್ತ್ರೀಯರ ಪೈಕಿ ರತ್ನದಂತೆ ಶೋಭಿಸುತ್ತಿರುವ ಆಕೆ ದಿಕ್ಕುಗಳನ್ನೇ ತನ್ನ ಕಾಂತಿಯಿಂದ ಬೆಳಗುತ್ತಿದ್ದಾಳೆ. ರಾಜ, ನೀನವಳನ್ನು ನೋಡಬೇಕು. ಪ್ರಭುವೇ, ಮೂರು ಲೋಕಗಳಲ್ಲೇ ಶ್ರೇಷ್ಠವಾದ ರತ್ನಗಳು, ಮಣಿಗಳು, ಆನೆ, ಕುದುರೆಗಳು ಈಗ ನಿನ್ನ ಮನೆಯಲ್ಲೇ ಇವೆ. ಇಂದ್ರನಿಂದ ಐರಾವತವೆಂಬ ಗಜರತ್ನವನ್ನು, ಪಾರಿಜಾತ ವೃಕ್ಷವನ್ನು, ಉಚ್ಚೈಶ್ರವಸ್ ಎಂಬ ಕುದುರೆಯನ್ನು ವಶಪಡಿಸಿಕೊಂಡಿರುವೆ. ಹಿಂದೆ ಬ್ರಹ್ಮನ ಬಳಿಯಿದ್ದ ಹಂಸಗಳಿರುವ ವಿಮಾನ ರತ್ನವು ಇಲ್ಲಿಗೆ ತರಲ್ಪಟ್ಟಿದೆ. ಅದೀಗ ನಿನ್ನ ಅರಮನೆ ಅಂಗಳದಲ್ಲೇ ಇದೆ. ಕುಬೇರನಿಂದ ಕಿತ್ತು ತರಲ್ಪಟ್ಟಿದ್ದು ಈ ಮಹಾಪದ್ಮವೆಂಬ ನಿಧಿ. ಸಮುದ್ರರಾಜ ಎಂದೂ ಬಾಡದ ಕಮಲ ಪುಷ್ಪಗಳಿಂದ ಕೂಡಿರುವ ಕಿಂಜಲ್ಕಿನಿ ಎಂಬ ಮಾಲೆಯನ್ನು ಕೊಟ್ಟಿದ್ದಾನೆ. ನಿನ್ನ ಮನೆಯಲ್ಲಿರುವ ಕಾಂಚನವನ್ನು ಸ್ರವಿಸಬಲ್ಲ ಈ ಛತ್ರಿಯು ವರುಣನಿಗೆ ಸೇರಿದ್ದು. ಹಾಗೆಯೇ ಈ ಶ್ರೇಷ್ಠ ರಥವು ಹಿಂದೆ ಪ್ರಜಾಪತಿಯದಾಗಿತ್ತು. ಒಡೆಯ, ಮರಣವನ್ನುಂಟು ಮಾಡುವ ಶಕ್ತಿಯಿಂದ ಜನಪ್ರಿಯವಾಗಿರುವ ಪಾಶವನ್ನು ನೀನು ಮೃತ್ಯುದೇವನಿಂದ ವಶಪಡಿಸಿಕೊಂಡಿದ್ದೀಯ. ನೀರಿನೊಡೆಯ ವರುಣನ ಪಾಶಾಯುಧ ಸದ್ಯ ನಿನ್ನ ತಮ್ಮ ನಿಶುಂಭನ ಕೈಯಲ್ಲಿದೆ. ಸಮುದ್ರದಲ್ಲಿ ಸಿಕ್ಕುವ ವಿವಿಧ ಜಾತಿಯ ರತ್ನಗಳೆಲ್ಲವೂ ನಿಶುಂಭನ ಬಳಿಯಿವೆ. ಅಗ್ನಿದೇವ ನಿನಗೆ ಅಗ್ನಿಯ ಮೂಲಕ ಶುದ್ಧಗೊಳ್ಳುವ ಎರಡು ವಸ್ತುಗಳನ್ನು ಕೊಟ್ಟಿದ್ದಾನೆ. ದೈತ್ಯಾಧಿಪತಿಯೇ, ಸಮಸ್ತ ಶ್ರೇಷ್ಠ ವಸ್ತುಗಳನ್ನೆಲ್ಲ ನೀನು ತಂದಿಟ್ಟುಕೊಂಡಿದ್ದೀಯ. ಸ್ತ್ರೀರತ್ನಳಾದ ಆ ದೇವಿಯನ್ನೇಕೆ ನೀನಿನ್ನೂ ಹಿಡಿದು ತರಲಿಲ್ಲ? ಸುಮೇಧ ಋಷಿಯು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾನೆ, ಚಂಡಮುಂಡರ ಈ ಮಾತುಗಳನ್ನು ಕೇಳಿದ ನಂತರ ಶುಂಭಾಸುರ ಸುಗ್ರೀವನೆಂಬ ಅಸುರನನ್ನು ದೂತನನ್ನಾಗಿ ದೇವಿಯ ಬಳಿಗೆ ತೆರಳಲು ನಿಯೋಜಿಸಿದನು. ಶುಂಭ ಹೇಳುತ್ತಾನೆ, ಆ ದೇವಿ ಸಂತೋಷದಿಂದಲೇ ಇಲ್ಲಿಗೆ ಬಂದು ನಮ್ಮನ್ನು ಸೇರಿಕೊಳ್ಳಲು ಏನೇನು ಹೇಳಬೇಕೋ ಅವನ್ನೆಲ್ಲ ಹೇಳು, ಇದು ನನ್ನಾಜ್ಞೆ. ಹೀಗೆ ಆಜ್ಞಾಪ್ತನಾದ ಸುಗ್ರೀವ ದೇವಿ ನೆಲೆಸಿದ್ದ ಅತ್ಯಂತ ಸುಂದರ ಪರ್ವತ ಪ್ರದೇಶಕ್ಕೆ ತೆರಳಿ ಮಧುರವಾದ ಮಾತುಗಳಿಂದ ದೇವಿಯನ್ನು ಸಂಬೋಧಿಸುತ್ತಾ ಹೀಗೆಂದನು. ದೇವಿಯೇ, ದೈತ್ಯೇಶ್ವರನಾದ ಶುಂಭನು ಮೂರು ಲೋಕಗಳಿಗೂ ಪರಮೇಶ್ವರನಾಗಿದ್ದಾನೆ. ನಾನು ಅವನಿಂದ ನಿಯೋಜಿಸಲ್ಪಟ್ಟ ದೂತ. ಯಾವನ ಆಜ್ಞೆಯನ್ನು ಎಲ್ಲ ದೇವತೆಗಳು ಮರುಮಾತಿಲ್ಲದೆ ಪಾಲಿಸುತ್ತಾರೋ ಅಂತಹ ಸಮಸ್ತ ದೈತ್ಯಾರಿಗಳನ್ನು ಗೆದ್ದಿರುವ ಶುಂಭ ಹೀಗೆ ಹೇಳಿದ್ದಾನೆ ಕೇಳು. ಮೂರು ಲೋಕಗಳಲ್ಲೂ ನನ್ನವು, ದೇವತೆಗಳೆಲ್ಲ ನನ್ನ ವಶದಲ್ಲಿದ್ದಾರೆ. ಅವರಿಗೆ ಸಲ್ಲಬೇಕಾದ ಯಜ್ಞ ಭಾಗಗಳನ್ನೆಲ್ಲ ನಾನೇ ಪ್ರತ್ಯೇಕ ಪ್ರತ್ಯೇಕವಾಗಿ ಸೇವಿಸುತ್ತಿದ್ದೇನೆ. ಮೂರು ಲೋಕಗಳಿರು ಗಳಲ್ಲಿರುವ ಶ್ರೇಷ್ಠ ರತ್ನಗಳೆಲ್ಲ ನನ್ನ ವಶದಲ್ಲೇ ಇವೆ. ಹಾಗೆಯೇ ದೇವೇಂದ್ರನ ವಾಹನ ಗಜರತ್ನ ಪ್ರಾಯವಾಗಿರುವ ಐರಾವತವನ್ನು ಕದ್ದು ತಂದಿಟ್ಟುಕೊಂಡಿದ್ದೇನೆ. ಕ್ಷೀರ ಸಮುದ್ರದ ಮಥನದಿಂದ ಹುಟ್ಟಿದ ಉಚ್ಚೈಶ್ರವಸ್ಸೆಂಬ ಹೆಸರಿನ ಅಶ್ವರತ್ನವನ್ನು ದೇವತೆಗಳು ಸಗೌರವದಿಂದಲೇ ನನಗೆ ಸಮರ್ಪಿಸಿದ್ದಾರೆ. ಶೋಭನೆ, ದೇವತೆಗಳಲ್ಲಿ, ಗಂಧರ್ವರಲ್ಲಿ, ಪನ್ನಗರಲ್ಲಿ ಅತ್ಯುತ್ತಮವಾದ ಯಾವೆಲ್ಲ ವಸ್ತುಗಳಿದ್ದವೋ ಅವೆಲ್ಲ ಈಗ ನನ್ನಲ್ಲಿವೆ. ದೇವಿ, ಈ ಲೋಕದಲ್ಲಿ ನಿನ್ನನ್ನು ಸ್ತ್ರೀರತ್ನವೆಂದು ಪರಿಗಣಿಸಿದ್ದೇವೆ. ಆದ್ದರಿಂದ ನೀನು ನಮ್ಮನ್ನು ಸೇರಿಕೊಳ್ಳಬೇಕು. ನಾವು ಅತ್ಯುತ್ತಮವಾದದ್ದನ್ನು ಮಾತ್ರ ಭೋಗಿಸುತ್ತೇವೆನ್ನುವುದು ನಿನಗೆ ಗೊತ್ತಿರಲಿ. ಚಂಚಲ ಕಣ್ಣೋಟಗಳಿಂದ ಕೂಡಿರುವ ನೀನು ರತ್ನಪ್ರಾಯಳೇ ಆಗಿರುವುದರಿಂದ ನನ್ನನ್ನಾಗಲಿ, ನನ್ನ ತಮ್ಮ ಮಹಾಪರಾಕ್ರಮಿ ನಿಶುಂಭನನ್ನಾಗಲಿ ಸೇರು. ನನ್ನನ್ನು ಸ್ವೀಕರಿಸುವುದರಿಂದ ಅಪಾರ ಸಂಪತ್ತಿಗೆ ಒಡತಿಯಾಗುತ್ತೀಯ. ಇದನ್ನು ಬುದ್ಧಿಪೂರ್ವಕವಾಗಿ ಸಮಾಲೋಚಿಸಿ ನನ್ನನ್ನು ವಿವಾಹ ವಿವಾಹವಾಗು. ಸುಮೇಧ ಮುಂದುವರೆಸಿದನು. ಸಕಲ ಬ್ರಹ್ಮಾಂಡವನ್ನೇ ತನ್ನೊಡಲಲ್ಲಿ ಅಡಗಿಸಿಕೊಂಡಿರುವ ಆ ದುರ್ಗೆ ಭಗವತಿ ಮಹಾಕಾಳಿ ಇದನ್ನು ಕೇಳಿ ಒಳಗೆ ನಗುತ್ತಾ ಹೊರಗೆ ಗಾಂಭೀರ್ಯವನ್ನು ತಾಳಿದಳು. ದೇವಿಯು ಇಂತೆಂದಳು, ನೀನು ಹೇಳಿದ್ದು ನಿಜ. ಇದರಲ್ಲಿ ಸುಳ್ಳೆನ್ನುವಂತಹದ್ದೇನೂ ಕಾಣುತ್ತಿಲ್ಲ.
ಶುಂಭ ಮೂರು ಲೋಕಗಳಿಗೂ ಒಡೆಯ. ನಿಶುಂಭನೂ ಅಂತಹ ಪರಾಕ್ರಮಿ ಎನ್ನುವುದು ಸತ್ಯ. ಆದರೆ ನಾನೊಂದು ಪ್ರತಿಜ್ಞೆ ಮಾಡಿದ್ದೇನೆ. ಅದನ್ನು ಹೇಗೆ ಸುಳ್ಳಾಗಿಸಲಿ? ಹಿಂದೆ ಬುದ್ಧಿಗೆಟ್ಟು ನಾನು ಮಾಡಿದ ಪ್ರತಿಜ್ಞೆಯನ್ನು ಕೇಳು. ಯಾವನು ನನ್ನೊಂದಿಗೆ ಯುದ್ಧ ಮಾಡಿ ಗೆಲ್ಲುತ್ತಾನೋ, ಯಾವನು ನನ್ನ ಅಹಂಕಾರವನ್ನು ಅಡಗಿಸುತ್ತಾನೋ, ಯಾವನು ನನಗೆ ಸಮಾನವಾಗಿ ನಿಲ್ಲಬಲ್ಲನೋ ಅವನೇ ನನ್ನ ಪತಿಯೆಂದು ಹೇಳಿಬಿಟ್ಟಿದ್ದೇನೆ. ಶುಂಭನಾಗಲಿ ನಿಶುಂಭನಾಗಲಿ ಇಲ್ಲಿಗೆ ಬರಲಿ, ನನ್ನನ್ನು ಸೋಲಿಸಿ ಕೂಡಲೇ ವರಿಸಲಿ, ತಡವೇಕೆ? ದೂತ ಹೀಗೆ ಉತ್ತರಿಸಿದ, ದೇವಿ ನನಗೆ ವಿ ದೇವಿ ನಿನಗೆ ವಿಪರೀತ ದುರಹಂಕಾರ. ನನ್ನ ಮುಂದೆ ಹೀಗೆಲ್ಲ ಮಾತನಾಡಬೇಡ. ಶುಂಭ ನಿಶುಂಭರ ಮುಂದೆ ನಿಲ್ಲಬಲ್ಲ ಪುರುಷ ಮೂರು ಲೋಕದಲ್ಲೇ ಇಲ್ಲ. ದೇವತೆಗಳೆಲ್ಲ ಸೇರಿದರೂ ಯುದ್ಧದಲ್ಲಿ ಮಾಮೂಲಿ ರಾಕ್ಷಸರ ಮುಂದೆ ನಿಲ್ಲಲಾರರು. ಇನ್ನು ಏಕಾಂಗಿನಿ ಸ್ತ್ರೀಯಾದ ನಿನ್ನ ವಿಷಯದಲ್ಲಿ ಹೇಳಲು ಬಾಕಿ ಏನಿದೆ? ಹಿಂದೆ ನಡೆದ ಯುದ್ಧದಲ್ಲಿ ಇಂದ್ರನೂ ಸೇರಿ ಅಷ್ಟಕ್ಕಷ್ಟೂ ದೇವತೆಗಳು ಶುಂಭಾದಿಗಳೊಡನೆ ಸೆಣಸಲು ಸಾಧ್ಯವಾಗದೆ ಮಂಡಿಯೂರಿದರು. ಅಂತಹ ರಕ್ಕಸರೆದುರು ಸ್ತ್ರೀಯಾದ ನೀನು ಹೇಗೆ ನಿಲ್ಲಬಲ್ಲೆ? ಸುಮ್ಮನೆ ನನ್ನ ಮಾತು ಕೇಳು. ಮರುಮಾತಿಲ್ಲದೆ ಶುಂಭ ನಿಶುಂಭರನ್ನು ಸೇರಿಕೋ. ಕೂದಲನ್ನು ಹಿಡಿದು ಎಳೆದುಕೊಂಡು ಹೋಗುವಂತಹ ಪರಿಸ್ಥಿತಿ ತಂದುಕೊಂಡು ಗೌರವ ಕಳೆದುಕೊಳ್ಳಬೇಡ. ದೇವಿ ಉತ್ತರಿಸಿದಳು, ಶುಂಭ ನಿಶುಂಭರು ಬಲಶಾಲಿಗಳೆನ್ನುವುದಂತೂ ಹೌದು. ಆದರೇನು ಮಾಡಲಿ? ನಾನು ಹಿಂದೆ ಪ್ರತಿಜ್ಞೆ ಮಾಡಿಬಿಟ್ಟಿದ್ದೇನಲ್ಲ. ನೀನು ಇಲ್ಲಿಂದ ಹೊರಡು. ನಿಮ್ಮ ದೊರೆಗೆ ನಾನು ಹೇಳಿದ್ದನ್ನು ಪೂರ್ಣ ಹೇಳು. ಅವನಿಗೆ ಸೂಕ್ತವೆನಿಸಿದ್ದನ್ನು ಮಾಡಿಕೊಳ್ಳಲಿ. ಸಾವರ್ಣಿಕ ಮನ್ವಂತರದ ಮಾರ್ಕಂಡೇಯ ಪುರಾಣದ ದೇವಿ ಮಹಾತ್ಮೆ ಎಂಬ ಚರಿತ್ರೆಯ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ಎಂಬ ಐದನೆಯ ಅಧ್ಯಾಯ ಸಂಪೂರ್ಣವಾಯಿತು.